ನೋವು ಎಲ್ಲರ ಜೀವನದಲ್ಲೂ ಇರುತ್ತದೆ, ಆದರೆ ನಗುವು ಅದರ ಪಕ್ಕದಲ್ಲಿ ಗೆಲುವಿನ ನಿಲುಕಾಗುತ್ತದೆ. ನಗು ಎಂಬುದು ನಮ್ಮೊಳಗಿನ ಪ್ರೀತಿ ಮತ್ತು ಶಕ್ತಿ ವ್ಯಕ್ತಪಡಿಸುವ ಹಾದಿಯಾಗಿದೆ. ನೋವು ಎಲ್ಲರ ಜೀವನದಲ್ಲೂ ಆಗಾಗ್ಗೆ ಬರುತ್ತದೆ, ಆದರೆ ನಾವು ನಗುವಿನ ಮೂಲಕ ಹೇಗೆ ಎದುರಿಸುತ್ತೇವೆ ಎಂಬುದು ನಮ್ಮ ಕೈಯಲ್ಲೇ ಇದೆ. ಜೀವನ ಸುಲಭವಲ್ಲ, ಆದರೆ ನಗುವು ನಿನ್ನ ಬದುಕನ್ನು ಬೆಳಗಿಸಲು ಅತಿ ದೊಡ್ಡ ಶಕ್ತಿ. ಸಮಯವೆಂಬುದು ಸರಿದು ಹೋಗುತ್ತದೆ, ಯಾವುದೇ ಕ್ಷಣವನ್ನು ಮರಳಿಸಿಲ್ಲ. ಆದ್ದರಿಂದ ಪ್ರತಿಯೊಂದು ಕ್ಷಣವನ್ನು ನಗುವ ಮೂಲಕ ಆನಂದಿಸಿ. ನಗುವ ಮೂಲಕ ಯಾವುದೇ ಗಟ್ಟಿಯಾದ ಅಥವಾ ಕಠಿಣ ಸಮಯವನ್ನು ಹಗುರವಾಗಿ ಕಾಣಬಹುದು. ಸಮಯವು ಯಾರಿಗೋಸ್ಕರ ನಿಲ್ಲದು, ಆದರೆ ನಗುವು ಸಮಯವನ್ನು ಅಪರೂಪದ ಸ್ಮೃತಿಯಾಗಿ ಉಳಿಸುತ್ತದೆ. ಆದ್ದರಿಂದ ಸಮಯವನ್ನು ವ್ಯರ್ಥ ಮಾಡದೆ ಪ್ರತಿ ಕ್ಷಣವನ್ನು ನಗುವ ಮೂಲಕ ಸಾರ್ಥಕಗೊಳಿಸಿ. ಚಾರ್ಲಿ ಚಾಪ್ಲಿನ್ ನಗುವಿನ ಶಕ್ತಿ ಮತ್ತು ಅವಶ್ಯಕತೆಯನ್ನು ಹೇಳಿಕೊಂಡ ಮಹಾನ್ ವ್ಯಕ್ತಿ. ಆತನ ಚಿತ್ರಗಳು ಮತ್ತು ಜೀವನ ಪ್ರಪಂಚದ ಜನರ ನಗುವಿಗೆ ಹೊಸ ಅರ್ಥ ನೀಡಿವೆ. ಅವರು ಹೇಳುವ ಹಾಗೆ ನಗು ಒಂದು ಶಕ್ತಿಯ ಚಿಹ್ನೆ, ನೋವಿಗಿಂತ ಮೇಲು. ನಗುವು ಶಕ್ತಿ ಜೀವಮಾನವನ್ನು ಸರಳವಾಗಿಸಲು ಸಹಾಯಕ. ನಗು ನನ್ನನ್ನು ಕೇವಲ ಬದುಕಲು ಮಾತ್ರವೇ ಕೆಲಸ ಮಾಡಿಸಲಿಲ್ಲ, ಅದರಿಂದ ನನ್ನ ಜೀವನ ಹೊಸ ಅರ್ಥ ಪಡೆದಿತು. ನೋವ ನುಂಗಿ ನಗುವ ಜೀವಗಳು ಇನ್ನೊಬ್ಬರನ್ನು ಯಾವತ್ತೂ ನೋಯಿಸುವುದಿಲ್ಲ. ಯಾರು ಇತರರ ಸಂತೋಷದಲ್ಲಿ ತಮ್ಮ ಖುಷಿಯನ್ನು ಕಾಣುತ್ತಾರೋ ಅವರೇ ನಿಜವಾದ ಸುಖಿಗಳು. ನೋವು ನಿನ್ನ ಶಕ್ತಿಯನ್ನು ಪರೀಕ್ಷಿಸುತ್ತದೆ, ನಗು ಅದನ್ನು ಇಡೀ ವಿಶ್ವಕ್ಕೆ ತೋರಿಸುತ್ತದೆ. ನಿನ್ನ ನೋವು ಇನ್ನೊಬ್ಬರ ನಗುವಿಗೆ ಕಾರಣವಾಗಬಹುದು, ಆದರೆ ನಿನ್ನ ನಗು ಯಾವತ್ತೂ ಇನ್ನೊಬ್ಬರ ಸಂಕಟಕ್ಕೆ ಕಾರಣವಾಗಬಾರದು. ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಬೆಂಬಲವನ್ನು ನಮಗೆ ತಿಳಿಸಿ. ಧನ್ಯವಾದಗಳು.